ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ನಿನ್ನೆಯ ಅಂದರೆ ಸಂಡೆಯ ವ್ಲಾಗ್, ಮಹಾಲಯ ಅಮಾವಾಸ್ಯೆ ದಿನ ಇತ್ತು ನಿನ್ನೆ. ಹಾಗೆ ಆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಹಾಗೆ ಇಲ್ಲಿ ಕಾಫಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಇಡ್ಲಿ ಮತ್ತು ಕೊಟ್ಟೆ ಕಡುಬನ್ನು ಮಾಡಿದ್ದೆ. ಹಾಗೆ ಇಡ್ಲಿ ಪಾತ್ರೆ ನಾನು ಹೊಸದಾಗಿ ತಗೊಂಡಿರೋದು, ಮೊನ್ನೆ ಯಾರೋ ಕೇಳಿದರು ಎಲ್ಲಿ ತಗೊಂಡಿರೋದಂತ, ಗಣೇಶ್ ಸ್ಟೀಲ್ ಸೆಂಟರ್ ಮೂಡುಬಿದ್ರೆಯಲ್ಲಿ. ಹಾಗೆ ಅಲ್ಲೇ ಹೆಚ್ಚಾಗಿ ತಗೊಳ್ಳುವಂಥದ್ದು ಸ್ಟೀಲ್ ಪಾತ್ರೆಗಳೆಲ್ಲ. ಹಾಗೆ ಅದೇ ರೀತಿ ಇಡ್ಲಿ ಪಾತ್ರೆಗೆ ಈ ರೀತಿ ನಾವು ಸ್ವಲ್ಪ ಎಣ್ಣೆನ ಸವರಿದರೆ ಅದು ಇಡ್ಲಿ ಆಮೇಲೆ ಬೆಂದ ಮೇಲೆ ತೆಗಿಲಿಕ್ಕೆ ಚೆನ್ನಾಗಿ ಕ್ಲೀನಾಗಿ ಎದ್ದೇಳುತ್ತೆ. ಹಾಗೆ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಹಬೆ ಬರೋಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಕುಕ್ಕರಲ್ಲಿ ಒಂದು ಹಿಡಿಯಷ್ಟು ತೊಗರಿಬೇಳೆನ ಹಾಕಿ ಇದನ್ನು ಚೆನ್ನಾಗಿ ತೊಳೆದು ಅದ್ರ ಜೊತೆಗೆ ಒಂದು ಆಲೂಗಡ್ಡೆ ಹಾಗೆ ಒಂದು ಟೊಮೆಟೊವನ್ನು ಹಾಕಿ ಸಾಂಬಾರು ಮಾಡ್ತಾ ಇದ್ದೇನೆ. ಇಷ್ಟೇ ಸಾಕು, ಇದಕ್ಕೆ ಬೇರೆ ಏನೂ ವೆಜಿಟೇಬಲ್ಸ್ ಬೇಕಂತಿಲ್ಲ. ಇಡ್ಲಿ ಸಾಂಬಾರಿಗೆ ಮಾಡುವಂಥ ಸಾಂಬಾರಿಗೆ ತುಂಬ ವೆಜಿಟೇಬಲ್ ಹಾಕಬೇಕಂತೇನಿಲ್ಲ. ಅದೇ ರೀತಿ ಮೊಟ್ಕತ್ತಿ ತುಂಬ ಮಂದಿ ಕೇಳ್ತಿದ್ರೆ ಯಾವುದರಿಂದ ನಿಂತ್ಕೊಂಡು ನೀವು ಕಟ್ ಮಾಡೋದು ಯಾವಾಗಲೂ ವೆಜಿಟೇಬಲ್ಸ್ ಅಂತ, ಹಾಗೆ ಅದಕ್ಕೋಸ್ಕರ ತೋರಿಸಿರುವಂಥದ್ದು ಅಷ್ಟೇ. ಹಾಗೆ ಇಲ್ಲಿ ಕುಕ್ಕರಲ್ಲಿ ಈ ತೊಗರಿಬೇಳೆ ಅದೇ ರೀತಿ ಟೊಮೆಟೊ ಆಲೂಗಡ್ಡೆನ ಹಾಕಿ ಸ್ವಲ್ಪ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಆಮೇಲೆ ಕುದಿ ಬಂದ ಮೇಲೆ ನಾವು ವಿಸಿಲನ್ನು ಹಾಕಿ ಮುಚ್ಚಿಡೋಣ. ಆವಾಗ ಬೇಗ ಬೇಗನೆ ವಿಸಿಲ್ ಬರುತ್ತೆ, ಒಂದು ನಾಲ್ಕು ವಿಸಿಲಲ್ಲಿಗೆ ಚೆನ್ನಾಗಿ ಬೆಂದಿಡುತ್ತೆ. ಹಾಗೆ ಇಲ್ಲಿ ಇಡ್ಲಿ ನಮ್ಮದು ಹಿಟ್ಟು ಈ ರೀತಿ ಬ್ಯಾಟರ್ ಆಗಿದೆ. ಮುಂಚಿನ ದಿನ ನಾನು ಎರಡು ಗ್ಲಾಸಷ್ಟು ಎರಡು ಪಾವಷ್ಟು ಈ ಉದ್ದಿನ ಬೇಳೆಯನ್ನು ನೆನೆಸಿಟ್ಟಿದ್ದೆ ಎರಡು ಗಂಟೆಗಳ ಕಾಲ. ಆಮೇಲೆ ಮುಕ್ಕಾಲು ಗಂಟೆ ಮಾತ್ರ ರುಬ್ಬಿದ್ದೇನೆ. ಒಳ್ಳೆ ಗುಡ್ಗುಡಾನ್ ವಟುಕ ಅಂತ ನಮ್ಮ ಈ ಜಿ ಎಸ್ ಬಿ ಕೊಂಕಣಿನಲ್ಲಿ ನಾವು ಹೇಳ್ತೇವೆ, ಹಾಗೆ ಆ ರೀತಿ ರುಬ್ಬಿಟ್ಟಿದ್ದೇನೆ. ಹಾಗೆ ಮರುದಿನ ಇದಕ್ಕೆ ನಾನು ರವೆಯನ್ನು ಬೆಳಿಗ್ಗೆ ಮಿಕ್ಸ್ ಮಾಡಿರೋದು. ಈ ನಾವು ಗ್ರೈಂಡರ್ ತೊಳೆದ ನೀರಲ್ಲಿ ನಾನು ರವೆಯನ್ನು ಯಾವಾಗಲೂ ಕೆ ಟಿ ಸಿ ರವೆ ಯೂಸ್ ಮಾಡುವಂಥದ್ದು. ಇಡ್ಲಿ ಇರಲಿ ಕೊಟ್ಟೆ ಕಡುಬು ಇರಲಿ ಚೆನ್ನಾಗಾಗುತ್ತೆ, ನಮ್ಮ ಹೋಟ್ಲಲ್ಲೂ ಅಷ್ಟೇ ಸಾಫ್ಟಾಗಿರುತ್ತೆ. ಹಾಗೆ ಅದಕ್ಕೋಸ್ಕರ ಆ ಗ್ರೈಂಡರ್ ತೊಳೆದ ನೀರಲ್ಲೇ ರವೆಯನ್ನು ನೆನೆಸಿಡುವಂಥದ್ದು ಮುಂಚಿನ ದಿನ ಸಪ್ರೇಟ್ ಪಾತ್ರೆಯಲ್ಲಿ. ಇಡ್ಲಿ ಹಿಟ್ಟು ಒಂದು ಕಡೆ, ರವೆ ಒಂದು ಕಡೆ, ಒಂದೊಂದು ಪಾತ್ರೆಯಲ್ಲಿ, ಆ ರೀತಿ ಎರಡು ಪಾತ್ರೆಯಲ್ಲಿ. ಹಾಗೆ ಮರುದಿನ ಅದನ್ನು ಚೆಂದ ಮಾಡಿ ತೊಳೆದು ಇದಕ್ಕೆ ಮಿಕ್ಸ್ ಮಾಡಿ ಉಪ್ಪನ್ನು ಹಾಕಿದರೆ ಆಯಿತು. ಮುಂಚಿನ ದಿನ ನಾನು ಹೆಚ್ಚಾಗಿ ಉಪ್ಪನ್ನು ಹಾಕ್ತೇನೆ, ಆದರೆ ಇಲ್ಲಿ ನೆನಪಿರಲಿಲ್ಲ. ಹಾಗೆ ಮರುದಿನ ಬೆಳಿಗ್ಗೆ ಇಡ್ಲಿ ಹಾಕಬೇಕಾದ್ರೆ ಉಪ್ಪಿನ ಹುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಪ್ರತಿ ಸಲ ಮಾತ್ರ ತಿರುಗಿಸಿ ತಿರುಗಿಸಿ ಇಡ್ಲಿಯನ್ನು ಹಾಕೋದ್ರಿಂದ ಇದೆಯಲ್ವಾ, ಒಳ್ಳೆ ಇಡ್ಲಿ ಸಾಫ್ಟಾಗಿ ಪ್ಲಫಿಯಾಗಿ ಬರುತ್ತೆ. ಹಾಗೆ ಇನ್ನೊಂದು ಇಷ್ಟೇ ಇಷ್ಟೇ ಸಣ್ಣ ನನ್ನ ಅಜ್ಜಿ ಮಾ ಏನು ಅಜ್ಜಿದು ಒಂದು ತೊಂದರು ಇಡ್ಲಿ ಪಾತ್ರೆ ಅಂತ ಹೇಳ್ಬೋದು. ಇದು ಗಣೇಶ್ ಸ್ಟೀಲಲ್ಲಿ ತಗೊಂಡಿರುವಂಥದ್ದು ಸಣ್ಣದು ಇಡ್ಲಿ ಪಾತ್ರೆ. ನನಗೆ ತುಂಬ ಇಷ್ಟ. ಕ್ಯೂಟ್ ಕ್ಯೂಟ್ ಪಾತ್ರೆಗಳೆಲ್ಲ ಶೇಪ್ಸ್ ನೋಡಿ ಕೆಲವೊಮ್ಮೆ ತಗೊಳ್ಳಿಕ್ಕೆ ಸ್ವಲ್ಪ ತುಂಬ ಇಷ್ಟ ನನಗೆ ಆ ರೀತಿಯೆಲ್ಲ. ಹಾಗೆ ಈ ಅಜ್ಜಿಯ ಇಡ್ಲಿ ಪಾತ್ರೆಯಲ್ಲಿ ಒಂದು ನಾಲ್ಕು ಗುಂಡ ಇದೆ, ಕೊಟ್ಟೆ ಕಡುಬನ್ನು ಬೇಯಿಸ್ತಾ ಇದ್ದೇನೆ. ಈ ಕೊಟ್ಟೆ ಕಡುಬು ಈ ರೀತಿ ಮಾಡಲಿಕ್ಕೆ ವಿಶೇಷ ಏನಂತ ಹೇಳಿದರೆ, ಮಹಾಲಯ ದಿನಗಳು ಅಂದರೆ ಪಿತೃಪಕ್ಷದ ದಿನಗಳಲ್ಲಿ ನಾವು ನಮ್ಮ ಸ್ವರ್ಗಸ್ಥರಾಗಿರುವಂಥವರನ್ನು ನೆನೆಸ್ಕೊಳ್ಳುವಂಥ ಒಂದು ದಿನ ಅಂತ ಹೇಳ್ತೇವೆ, ಶ್ರಾದ್ದ ಕಾರ್ಯಗಳನ್ನೆಲ್ಲ ಮಾಡುವಂಥದ್ದು. ಹಾಗೆ ಆ ಟೈಮಲ್ಲಿ ನನಗೆ ಮಹಾಲಯದ ಮೊದಲನೇ ದಿನನೋ ಎರಡನೇ ದಿನನೋ ನನ್ನ ಅಜ್ಜ ಅಜ್ಜಿ ಅಂದರೆ ನನ್ನ ಅಮ್ಮನ ಅಪ್ಪ ಮತ್ತು ಅಮ್ಮ ಸುಬ್ರಾಯ್ ಕಿಣಿ ಹಾಗೆ ಶಿಂತುಮಮ್ಮ ಇಬ್ಬರು ಕೂಡ ನಮ್ಮ ಮನೆಯಲ್ಲಿ ಒಂದು ದಿನ ಉಳಿದು ಮರುದಿನ ಬೆಳಿಗ್ಗೆ ಅವರು ಕೊಟ್ಟೆ ಕಡುಬನ್ನು ನಮ್ಮ ಮನೆಯಲ್ಲಿ ತಿಂದು ಕಾಫಿ ಕುಡಿದು ಹೋದದೊಂದು ಕನಸು ಬಿದ್ದಿತ್ತು. ಅದೇ ರೀತಿ ಒಂದು ನಾಲ್ಕನೇ ದಿನನೋ ಐದನೇ ದಿನ ನನ್ನ ದೊಡ್ಡಪ್ಪ ಸ್ವರ್ಗಸ್ಥರಾಗಿ ಒಂದು ಮೂರ್ನಾಲ್ಕು ವರ್ಷ ಆಗಿದೆ. ಹಾಗೆ ಅವರು ದೊಡ್ಡಪ್ಪ ಕೂಡ ಕನಸಲ್ಲಿ ಬಂದಿದ್ದರು. ಹಾಗೆ ಒಂದು ಕೊಟ್ಟೆ ಕಡುಬನ್ನು ಮಾಡಿ, ಹೇಗೂ ಮಹಾಲಯ ಅಮಾವಾಸ್ಯೆ ಅಲ್ಲ, ಅವರಿಗೂ ಅಂದರೆ ಕಾಗೆಗಳಿಗೆ ಅವರನ್ನು ನೆನಪಿಸುವ ಒಂದು ದೃಷ್ಟಿಯಿಂದ ನಾವು ಕಾಗೆಗಳಿಗೆ ಹಾಕುವಂಥದ್ದಲ್ಲ. ಕಾಗೆಗಳಿಗೆ ಡೈಲಿ ಹಾಕ್ತೇವೆ, ಬೆಳಿಗ್ಗೆಯೂ ಹಾಕ್ತೇವೆ, ಮಧ್ಯಾಹ್ನವೂ ಹಾಕ್ತೇವೆ. ನಮ್ಮ ಹೆಚ್ಚಿನ ವ್ಲಾಗಲ್ಲಿ ನೀವು ನೋಡಿದ್ದೀರಿ, ಕಾಗೆಗಳು, ಪಕ್ಷಿ, ನವಿಲು, ಅಳಿಲು ಎಲ್ಲವೂ ಬಂದಿರ್ತದೆ ದನ ಅಂತೆಲ್ಲ. ಹಾಗೆ ಆ ರೀತಿ ಕಾಗೆಗಳಿಗೆ ಇವತ್ತು ಕೊಟ್ಟೆ ಕಡುಬನ್ನು ಹಾಕೋಣ ಅಂತೇಳಿ ಮಾಡಿದ್ದೆ. ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿದ್ದೆ ಅದಕ್ಕೋಸ್ಕರನೇ. ಅದೇ ರೀತಿ ಇಲ್ಲಿ ಕಾಫಿ ಆಗಿದೆ, ಡಿಕಾಕ್ಷನ್ ಕಂಪ್ಲೀಟಾಗಿ ಕುದಿ ಬಂದು ತಣ್ಣದಿದೆ. ಆಮೇಲೆ ಡಿಕಾಕ್ಷನನ್ನು ಈ ರೀತಿ ಸೋಸಿದ ಮೇಲೆ ನಾನು ಕಾಫಿಗೆ ಹಾಲು ಕೂಡ ಬಿಸಿ ಮಾಡಿ ಮೊದಲೇ ಇಟ್ಟಿದ್ದೆ. ಹಾಗೆ ಅದನ್ನು ಹಾಕ್ತಾ ಇದ್ದೇನೆ. ಕೂಡಲೇ ಕೂಡಲೇ ನಾವು ಹಾಕಿದರೆ ಹಾಲು, ಅದು ಕಾಫಿ ಡಿಕಾಕ್ಷನ್ ಮತ್ತು ಹಾಲು ಒಟ್ಟಿಗೆ ಹಾಕಿದರೆ ಬೆಲ್ಲ ಹಾಕಿರೋದೆಲ್ಲ ಕೂಡಲೇ ಹಾಳಾದಾಗೆ ಆಗುತ್ತೆ ಒಂಥರ. ಹಾಗೆ ಈಗ ಸಾಂಬಾರಿಗೆ ಸ್ವಲ್ಪ ಹುರಿಬೇಕಲ್ಲ ಮಸಾಲೆಗೆ. ಮಸಾಲೆಗೆ ಇಂಗ್ರೀಡಿಯೆಂಟ್ಸ್ ನೋಡಿ, ಕೊತ್ತಂಬರಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತೆ ಇದಿಷ್ಟನ್ನು ತಗೊಂಡಿದ್ದೇನೆ. ಮೊದಲಿಗೆ ಒಂದು ಪ್ಯಾನಲ್ಲಿ, ಸಣ್ಣ ಪ್ಯಾನಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಲೇಟಾಗಿ ಹುರಿಯುವಂಥದ್ದೆಲ್ಲ, ಹಾಗೆ ಅದನ್ನು ಹಾಕಿ ಸ್ವಲ್ಪ ಹದ ಕೆಂಪಗಾಗ್ತಾ ಬರಬೇಕಾದ್ರೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಮೆಂತ್ಯಕಾಳು, ಮೆನ್ ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಮೆಂತ್ಯ ಮತ್ತು ಜೀರಿಗೆ ಸ್ವಲ್ಪ ಕಡಿಮೆ ಹಾಕ್ತೇನೆ ನಾನು. ಅದೇ ರೀತಿ ಇಂಗು, ಕರಿಬೇವಿನ ಸೊಪ್ಪು, ಅರಶಿನ ಇದನ್ನೆಲ್ಲ ಹಾಕಿ ಹುರಿಯುವಂಥದ್ದು ತುಂಬ ಸೂಪರಾಗಿರುತ್ತೆ. ಕೊಳಂಬ ಅಂದರೆ ಕೊಳಂಬ ಸಖತ್ತಾಗಿರುತ್ತೆ ಆಯಿತಾ, ಚಂದ ಬಾರಿಸ್ಬಿಡೋದು, ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು. ಹಾಗೆ ಇಲ್ಲಿ ವಿ ಎಲ್ ಟಿ ಇಂಗು ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ವಿ ಎಲ್ ಟಿ ಇಂಗು ಆಗುತ್ತೆ, ಎವರೆಸ್ಟು ಆಗುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಗಟ್ಟಿ ಇಂಗನ್ನು ಒಗ್ಗರಣೆಗೆ ಈ ರೀತಿ ಹಾಕ್ತಾ ಇದ್ದೇನೆ. ಒಗ್ಗರಣೆ ಅಲ್ಲ, ಸಾರಿ, ಮಸಾಲೆಗೆ ಇಂಗ್ರೀಡಿಯೆಂಟ್ಸ್ ಹುರಿಯುವಂಥದ್ದು ಇದು. ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಶಿನ ಮತ್ತು ಕೊಬ್ಬರಿ ತುರಿಯನ್ನು ಕೂಡ ನಾವು ಇದರಲ್ಲೇ ಹಾಕಿ ಹುರಿಯುವಂಥದ್ದು. ಬಟ್ ಸಣ್ಣ ಪ್ಯಾನ್ ತಗೊಂಡಿರೋದ್ರಿಂದ ಇದು ತಲೆಗೆ ಹೋಗಲಿಲ್ಲ. ಬಟ್ ಆಮೇಲೆ ಮಿಕ್ಸಿ ಜಾರ್ಗೆ ಡೈರೆಕ್ಟಾಗಿ ನಾನು ಕೊಬ್ಬರಿ ತುರಿನ ಹಾಕಿ ಇದು ಮಾಡ್ತಾ ಇದ್ದೇನೆ ಮಸಾಲೆ. ಮತ್ತು ನಮ್ಮ ಮನೆಯಲ್ಲಿ ಕೊ ಸಾಂಬಾರೆಲ್ಲ ಸ್ವಲ್ಪ ಜಾಸ್ತಿ ಖಾರ ಆದರೆ ಮಕ್ಕಳಂತೂ ಮುಟ್ಟುವುದೇ ಇಲ್ಲ ಸಾಂಬಾರು. ಅದಕ್ಕೆ ಖಾರ ಕಡಿಮೆ ಮಾಡಮ್ಮ, ಇಲ್ಲಾಂದರೆ ತಿನ್ನಲಿಕ್ಕಾಗೋದಿಲ್ಲ ಹೇಳ್ತಾರೆ. ಹಾಗೆ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸನ್ನು ಹುರಿದದ್ದು ಹಾಕ್ತಾ ಇದ್ದೇನೆ ಮಸಾಲೆಗೆ. ಈ ಕಡೆಯಿಂದ ನಾವು ಬೇಯಿಸಿರುವಂಥ ತೊಗರಿಬೇಳೆ, ಬಟಾಟೆ, ಟೊಮೆಟೊ ಇದು ಮೂರು ಕೂಡ ಚಂದ ಬೆಂದಿದೆ, ಕಲಡಿ ಏನೂ ಹೋಗಲಿಲ್ಲ ಬಟಾಟೆ ಹೋಳುಗಳು. ಹಾಗೆ ಇದನ್ನು ಇವಾಗ ಉಪ್ಪು ಮತ್ತು ಸಣ್ಣ ತುಂಡು ಬೆಲ್ಲ ಹಾಕಿಬಿಟ್ಟು ಹಾಗೆ ಕುದಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಇಡ್ಲಿಯನ್ನು ನಾವು ಹಬೆ ಬಂದ ಮೇಲೆ ಒಂದು ಇಪ್ಪತ್ತು ನಿಮಿಷ ಬೇಯಿಸಿದರೆ ಸಾಕು. ಅದೇ ರೀತಿ ಮೊದಲಿಗೆ ಹಬೆ ಬರಲಿಕ್ಕೆ ಇಟ್ಟಿದ್ದೇವಲ್ಲ, ಹಾಗೆ ಇಪ್ಪತ್ತೈದು ನಿಮಿಷದಲ್ಲಿ ಬೆಂದಿರ್ತದೆ. ಹಾಗೆ ಮತ್ತು ಕೊಟ್ಟೆ ಕಡುಬು ಅಷ್ಟೇ, ಹಬೆ ಬಂದ ಮೇಲೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಬಟ್ ಇದು ಸಣ್ಣ ತೊಂದರೆ ಅಲ್ಲ, ನಮ್ಮದು ಇಡ್ಲಿ ಪಾತ್ರೆ ನೋಡಿದರೆ ಅಂಗೈಯಲ್ಲೇ ಹಿಡಿಬೋದು, ಅಷ್ಟು ಸಣ್ಣ ಇಡ್ಲಿ ಪಾತ್ರೆ. ಹಾಗೆ ನಾನು ಇಪ್ಪತ್ತು ನಿಮಿಷದಲ್ಲಿ ಅದನ್ನು ತೆಗಿತೇನೆ. ನೋಡಿ, ನಾನಿಲ್ಲಿ ಮಕ್ಕಳು ತಿನ್ನಲಿ ಅಂತೇಳಿ ಹುರಿದದ್ದು ಬ್ಯಾಡಗಿ ಮೆಣಸು ಐದೇ ಐದು ಹಾಕಿದ್ದೇನೆ. ಹಾಗೆ ಇದಕ್ಕೆ ಎರಡು ಹಿಡಿಯಷ್ಟು, ತುಂಬ ಗಟ್ಟಿ ಎರಡು ಮುಷ್ಟಿ ಅಲ್ಲ, ಹದ ಎರಡು ಹಿಡಿಯಷ್ಟು ಕೊಬ್ಬರಿ ತುರಿ, ಸ್ವಲ್ಪ ಹುಣಸೆ ಹುಳಿ ಹಾಕಿ ನುಣ್ಣಗಿನ ಒಂದು ಮಸಾಲೆ ಸಾಂಬಾರಿದ್ದು. ನುಣ್ಣಗಿನ ಮಸಾಲೆ ಮಾಡಿದರೆ ಮಾತ್ರ ಕೊಳಂಬ ಭಾರಿ ಸೂಪರ್ ಆಗುವಂಥದ್ದು ಯಾವಾಗಲೂ ಅಷ್ಟೇ. ಹಾಗೆ ಈಗ ಮಿಕ್ಸಿ ಜಾರಲ್ಲಿ ನಾನು ಮಸಾಲೆ ರುಬ್ಬಿದ್ದನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಈ ಸಾಂಬಾರಿಗೆ ಹದ ಮಾಡ್ಕೊಳ್ಳಿಕ್ಕೆ, ಕನ್ಸಿಸ್ಟೆನ್ಸಿ ಸ್ವಲ್ಪ ತುಂಬ ದಪ್ಪಗಿರಬಾರ್ದು ಇಡ್ಲಿ ಸಾಂಬಾರನ್ನ ಸಾಂಬಾರು ಹದ ತೆಳ್ಳಗಿರಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮ ಪರ್ಫೆಕ್ಟ್ ಆದ ಸಾಂಬಾರು ರೆಡಿ ಆಯ್ತು. ಇಲ್ಲಿ ನಮ್ಮ ಸುಜಾತಕ್ಕ ಹೊರಗಡೆ ಅಂಗಳದಲ್ಲಿ ನಿಂತು ಕೇಳೋದು, ಅಮ್ಮ ಎಂತ ಮಾಡ್ತಿದ್ದೀರಿ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟಂತ. ನಾನು ಹೇಳಿದೆ ಇಡ್ಲಿ ಸಾಂಬಾರು ಸುಜಾತಕ್ಕ ಇವತ್ತಿನ ಸ್ಪೆಷಲ್ ಹೇಳಿದೆ. ಹಾಗೆ ಈ ಕಡೆಯಿಂದ ನೋಡಿ ಕೊಟ್ಟೆ ಕಡುಬು ಒಳ್ಳೆ ಬೆಂದಿದೆ ಅಂತ ಇಪ್ಪತ್ತು ನಿಮಿಷ ಆಯಿತು. ಹಾಗೆ ನೋಡಿ ಇಡ್ತಾ ಇದ್ದೇನೆ ಈ ರೀತಿ, ಅಂದರೆ ಕಾಗೆಗಳಿಗೆ ಹಾಕಬೇಕಾದ್ರೆ ಕಂಪ್ಲೀಟಾಗಿ ತಣಿಸ್ಬಿಟ್ಟೆ ಮತ್ತೆ ಹಾಕೋಣ ಅಂತೇಳಿ. ಹಾಗೆ ಎಷ್ಟು ಕ್ಲೀನಾಗಿ ಎದ್ದೇಳುತ್ತೆ ಅಂತೇಳಿ ನೀವೇ ನೋಡಿ ನೆಕ್ಸ್ಟ್. ಹಾಗೆ ಈ ಕಡೆಯಿಂದ ಇಡ್ಲಿ ಕೂಡ ಆಯಿತು. ಹಾಗೆ ಇಡ್ಲಿ ಈ ಸ್ಟ್ಯಾಂಡನ್ನು ಕೂಡ ಕೆಳಗಿಳಿಸ್ತಾ ಇದ್ದೇನೆ. ಒಂದು ಹಬೆ ಎಲ್ಲ ನಿಂತು ಒಂದು ಸಾಧಾರಣ ಒಂದು ಐದು ನಿಮಿಷದಲ್ಲಿ ಇದು ಕ್ಲೀನಾಗಿ ತೆಗಿಲಿಕ್ಕೆ ಬರುತ್ತೆ. ಇಡ್ಲಿ ಕೂಡ ಅಷ್ಟೇ, ಬಿಸಿ ಬಿಸಿ ಆದರೆ ಅದು ತೆಗಿಲಿಕ್ಕೂ ಕಷ್ಟ, ಮತ್ತು ಪುಡಿ ಪುಡಿ ಆಗುತ್ತೆ ಕೂಡ. ಫ್ರೆಂಡ್ಸ್, ನಿಮ್ಮೆಲ್ಲರ ಜೊತೆ ನಾನು ಹಾರಿಜಾಂಟಲ್ ಆಗಿ ವೀಡಿಯೋಸ್ಗಳನ್ನು ಶೇರ್ ಮಾಡ್ತಾ ಇದ್ದೆ. ಅಂದರೆ ಅಡ್ಡಕ್ಕೆ ಈ ರೀತಿ ಪೋರ್ಟ್ರೇಟ್, ಈ ರೀತಿ ಉದ್ದಕ್ಕೆ ವರ್ಟಿಕಲ್ ಆಗಿ ನಾನು ಕಡಿಮೆ ಶೇರ್ ಮಾಡಿರುವಂಥದ್ದು. ಹಾಗೆ ಈ ಸಲದ ವಿಡಿಯೋ ಈ ರೀತಿ ಇದೆ. ನಿಮಗೆ ಯಾವ ರೀತಿಯ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೋಡಿ ಕೊಟ್ಟೆ ಕಡುಬು ಎಷ್ಟು ಕ್ಲೀನಾಗಿ ಎದ್ದೇಳ್ತಾ ಇದೆ ನೋಡಿ. ಹಾಗೆ ಈಗ ಕಂಪ್ಲೀಟಾಗಿ ತಣ್ಣ ಮೇಲೆ ಇದು ಕಟ್ ಕಟ್ ಮಾಡ್ಕೊಳ್ತೇನೆ ನಾನು. ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವು ಕಟ್ ಮಾಡಬೇಕಾದ್ರೂ ನೋಡ್ಕೊಳ್ಬೋದು ನೋಡಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕಂಪ್ಲೀಟಾಗಿ ತಣ್ಣ ಮೇಲೆ ಹಾಕ್ತೇನೆ ನೋಡಿ. ಇವಾಗ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಪಟ್ಟ ಒಂದೇ ಇದರಲ್ಲಿ ಎಷ್ಟು ಕ್ಲೀನಾಗಿ ಕಟ್ಟಾಗುತ್ತೆ ನೋಡಿ. ಅಂದರೆ ರುಬ್ಬೋದು ಒಂದು ಮುಕ್ಕಾಲು ಗಂಟೆನಾದರೂ ಇಡ್ಲಿ ಹಿಟ್ಟನ್ನು ನಾವು ರುಬ್ಬಿದರೆ, ಈ ಉದ್ದಿನ ಬೇಳೆಯನ್ನು ರುಬ್ಬಿದರೆ ಹಾಗೆ ಚಂದ ಅದು ಒದಗುತ್ತೆ ಹಿಟ್ಟು. ಹಾಗೆ ಐಸ್ ಕ್ರೀಮ್ ಥರ ಉಬ್ಬಿ ಉಬ್ಬಿ ಮೇಲ್ಮೇಲೆ ಬರುತ್ತೆ. ಆವಾಗ ಅದಕ್ಕೆ ರವೆ ಕೂಡ ಹಿಡಿಯುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಎರಡು ಗ್ಲಾಸ್ ಉದ್ದಿನ ಬೇಳೆಗೆ ನಾಲ್ಕು ಗ್ಲಾಸ್ ಅಷ್ಟು ರವೆಯನ್ನು ಹಾಕ್ತಾರೆ. ಆದರೆ ನಾನು ಕೆಲವೊಮ್ಮೆ ಐದು ಗ್ಲಾಸ್ ಆದರೂ ಹಾಕ್ತೇನೆ. ಹಾಗೆ ಇದು ಎರಡು ಇಡ್ಲಿ ನಮ್ಮ ಡೈಲಿ ಒಬ್ಬರು ನಮ್ಮದು ಅತಿಥಿ ಇದ್ದಾರೆ ಬೆಳಿಗ್ಗೆ ಬರುವವರು, ಯಾರ ದನ ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಮನೆಗೆ ಡೈಲಿ ಬರ್ತಾರೆ ದನ ಎಲ್ಲ ಕರುಗಳು ಎಲ್ಲ. ಹಾಗೆ ಇವಾಗ ಇದಕ್ಕೆ ಕೊಡ್ತಾ ಇದ್ದೇನೆ ಇಲ್ಲಿ. ಇದು ಕೂಡ ಕಂಪ್ಲೀಟಾಗಿ ತಣಿಸಿ ತಂದಿರುವಂಥದ್ದು ಇಡ್ಲಿ.
ಊನಸ ಹೀಗೆ ಹೀಗೆ ಹ್ಞೂ ಆಯಿತಾ?
ಅದೇ ರೀತಿ ನೋಡಿ ಇಲ್ಲಿ ಕಾಗೆಗೆ ಹಾಕಿರುವಂಥ ಕೊಟ್ಟೆ ಕಡುಬು. ಹಾಗೆ ನಾಲ್ಕು ಕೊಟ್ಟೆ ಕಡುಬನ್ನು ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿ ಸ್ವಲ್ಪ ಎರಡು ಮೂರು ಕಡೆ ಒಂದು ದಂಡೆಯಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಕಿದ್ದೇವೆ. ಹಾಗೆ ಎಲ್ಲ ಕಡೆ ಬಂದು ಕಾಗೆಗಳು ತಿಂತಾವಲ್ವ. ನೀವು ಆಲ್ರೆಡಿ ನಮ್ಮ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು ಎಷ್ಟೊಂದು ಕಾಗೆಗಳು ಬರ್ತವೆ ತಿನ್ನಲಿಕ್ಕೆ ಅಂತ. ಹಾಗೆ ನೋಡಿ ಇಲ್ಲಿ ಅಳಿಲು ಕೂಡ ಬರ್ತಾ ಇದೆ ದಂಡೆ ಮೇಲೆ. ಅದೇ ರೀತಿ ಇಡ್ಲಿ ನಾನು ಹೇಳಿದೆಲ್ಲ ಆಲ್ರೆಡಿ ತೆಂಗಿನ ಎಣ್ಣೆಯನ್ನು ಹಚ್ಚಿರೋದ್ರಿಂದ ಎಷ್ಟು ಕ್ಲೀನಾಗಿ ಎದ್ದೇಳ್ತಾ ಇದೆ ಅಂತೇಳಿ ನೀವೇ ನೋಡಿ.
ಫಾಸ್ಟಾಗಿ ಇದನ್ನು ಈ ರೀತಿ ತೆಗೆದು, ಯಾವ ಸ್ಪೂನು ಬೇಡ ಏನೂ ಬೇಡ, ಹಾಗೆ ಇದನ್ನು ನಾವು ಹಾಟ್ ಬಾಕ್ಸಲ್ಲಿ ಇಡ್ಬೋದು. ಒಳ್ಳೆ ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ, ಸಾಫ್ಟ್ ಆದಂಥ ಇಡ್ಲಿ. ನಮ್ಮ ಮನೇಲಿ ಇಡ್ಲಿ ಅಂತ ಹೇಳಿದರೆ ಎಲ್ರಿಗೂ ತುಂಬ ಪಂಚಪ್ರಾಣ ಅಂತ ಹೇಳ್ಬೋದು. ಸಾಂಬಾರು ಇರಬೇಕು, ಇಲ್ಲ ದಾಳಿ ತೋವೆ ಇರಬೇಕು. ಇಡ್ಲಿ ಚಟ್ನಿನೂ ಆಗುತ್ತೆ, ಬಟ್ ದಾಳಿ ತೋವೆ ಮತ್ತು ಸಾಂಬಾರು ಅಂದರೆ ಸ್ವಲ್ಪ ಜಾಸ್ತಿ, ಒಂದೊಂದು ಇಡ್ಲಿ ಜಾಸ್ತಿ ಹೋಗ್ಬೋದು ಹೊಟ್ಟೆಗೆ. ಹಾಗೆ ಇಲ್ಲಿಗ ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಈ ಕಡೆಯಿಂದ ಸಾಂಬಾರು ತೋರಿಸ್ಬೇಕಲ್ಲ ನಿಮಗೆ, ನೋಡಿ ಸಾಂಬಾರು ಕೂಡ ರೆಡಿಯಾಗಿದೆ. ನಮ್ಮ ತೆಳ್ಳಗಿನ ಸಾಂಬಾರು ಈ ರೀತಿಯಾಗಿದೆ. ಹಾಗೆ ಬಟಾಟೆ ಮತ್ತು ಟೊಮೆಟೊ ಮಾತ್ರ ಹಾಕಿದ್ದು. ಉಳಿದ ದಿನದಲ್ಲಿ ನಾನು ಕುಕ್ಕರಲ್ಲಿ ತೋ ಈ ತೊಗರಿಬೇಳೆ, ಅದೇ ರೀತಿ ಟೊಮ್ಯಾಟೊ, ಆಲೂಗಡ್ಡೆ ಬೇಯಿಸಬೇಕಾದ್ರೆ ಈರುಳ್ಳಿಯ ಚೂರುಗಳು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಅದೇ ರೀತಿ ಬೆಳ್ಳುಳ್ಳಿ ಕೂಡ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿರುವಂಥದ್ದು ಕೂಡ ಹಾಕಿ ಒಟ್ಟಿಗೆ ನಾನು ವಿಸಿಲ್ ತೆಗೆಯುವಂಥದ್ದು, ಅದು ಕೂಡ ಚೆನ್ನಾಗಿರುತ್ತೆ. ಆ ರೀತಿ ಕೂಡ ಸಾಂಬಾರು ಮಾಡಿದರೆ ಎಲ್ಲ ಒಟ್ಟಿಗೆ ಬೇಯಿಸೋದ್ರಿಂದ ಬೇಗನೆ ಆಗಿಬಿಡುತ್ತೆ ಕೂಡ. ಹಾಗೆ ಇಲ್ಲಿ ನೋಡಿ ಈ ರೀತಿ ಆಗಿದೆ ಸಾಫ್ಟ್ ಆದಂಥ ಇಡ್ಲಿ. ಎಷ್ಟು ತೆಳ್ಳ ತೆಳ್ಳಗೆ ಇಡ್ಲಿ ನೋಡಿ, ಒಂದೆರಡಲ್ಲ ಎಷ್ಟು ಏಳೆಂಟಾದರೂ ತಿನ್ಬೋದು, ಅಷ್ಟು ಸೂಪರ್ ಆದಂಥ ಇಡ್ಲಿ. ತೆಳ್ಳ ತೆಳ್ಳಗೆ ಇಡ್ಲಿ ತಿಂದದೇ ಗೊತ್ತಾಗೋದಿಲ್ಲ, ಅಷ್ಟು ಸೂಪರ್ ಆಗಿತ್ತು ಇಡ್ಲಿ ಸಾಂಬಾರು ಅಂದರೆ ಆಹಾ. ಇವತ್ತು ಎಡಿಟ್ ಮಾಡಬೇಕಾದ್ರೂ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ಹಾಗೆ ಇಲ್ಲಿ ಇವಾಗ ಸರ್ವ್ ಮಾಡ್ತಾ ಇದ್ದೇನೆ ಬಿಸಿ ಬಿಸಿ ಇಡ್ಲಿ ಸಾಂಬಾರು, ಅದರ ಜೊತೆ ಬಿಸಿ ಬಿಸಿ ಬೆಲ್ಲದ ಕಾಫಿ. ಬೆಳಗಿನ ಬ್ರೇಕ್ಫಾಸ್ಟ್ ಸಂಡೇ ಅಂದರೆ ಹೀಗೆ ಸ್ಪೆಷಲ್ ಆಗಿರುವಂಥದ್ದು. ಸಂಡೇ ಅಂದರೆ ಯೂಶ್ವಲಿ ಸ್ವಲ್ಪ ಲೇಸಿನೆಸ್ ಎಲ್ಲ ಜಾಸ್ತಿ, ಅಂದರೆ ಇಡೀ ವಾರದೆಲ್ಲ ಕೆಲಸವೂ ಕೂಡ ನನಗೆ ಸಂಡೇಸೇ ಜಾಸ್ತಿ ಇರುವಂಥದ್ದು. ಬೆಡ್ಶೀಟ್ ಇರ್ಬೋದು, ಅದು ಇದು ಅಂತೆಲ್ಲ ಹೇಳಿ, ಅಂದರೆ ಉಳಿದ ದಿನ ಹೋಟ್ಲ್ ಇರುತ್ತಲ್ವ, ಹಾಗೆ ಉಳಿದ ದಿನ ಅದೆಲ್ಲ ನನಗೆ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಹಾಗೆ ಇಲ್ಲಿಗ ಬೆಳಗಿನ ಬ್ರೇಕ್ಫಾಸ್ಟ್ ಇದೆಲ್ಲ ಆದಮೇಲೆ ನಾನು ನನ್ನ ಮಕ್ಕಳ ಜೊತೆ ಮತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ವೆಂಕಟರಮಣ ದೇವಸ್ಥಾನಕ್ಕೆ. ಹಾಗೆ ಇಲ್ಲಿ ನನ್ನ ಮಗ ಗಂಟೆ ಬಾರಿಸ್ಬೇಕು ಅಂತೇಳಿ ಭಯಂಕರ ಒಂದು ಸಾಹಸಗಳನ್ನೆಲ್ಲ ಮಾಡ್ತಾ ಇದ್ದಾನೆ. ಹೀಗೆ ದೇವರ ಪ್ರದಕ್ಷಿಣೆ, ಗಂಟೆ ಬಾರಿಸೋದು ಇದೆಲ್ಲ ಇವನದ್ದು ಕೆಲಸ ಎಲ್ಲ ಆದಮೇಲೆ ಮತ್ತೆ ನಮಗೆ ಹೊರಗಡೆ ರಘುವೀರ್ ಮಾಮ ಅವರಿದ್ದರು. ಬನ್ನಿ ರಾಮನಾಮ ಜಪ ಆಗ್ತಾ ಉಂಟು ಬನ್ನಿ ಅಂತ ಕರೆದ್ರು. ಹಾಗೆ ಈ ಮಕ್ಕಳು ಮಾತ್ರ ಕಿಚಪಿಚ ಅಂತ ಮಾತಾಡ್ತಾ ಇರ್ತಾರೆ, ಕುತ್ಕೊಳ್ಳಿಕ್ಕೆ ಬಿಡೋದಿಲ್ಲ. ಹಾಗೆ ಒಂದು ಹತ್ತು ನಿಮಿಷ ಅವರ ಜೊತೆ ಸೇರಿ ರಾಮನಾಮ ಜಪ ಮಾಡ್ಕೊಂಡು ಬಂದ್ವಿ. ರಾಮನಾಮ ಜಪ ಆದಮೇಲೆ ನಾವು ಸೀದಾ ಬಂದದ್ದು ಹನುಮಂತ ದೇವಸ್ಥಾನಕ್ಕೆ. ನಮ್ಮ ಹನುಮಂತ ದೇವರನ್ನು ನೋಡದೆ ನಮಗೆ ಇರಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ಊರಿನ ಮುಖ್ಯ ಪ್ರಾಣ, ನಮ್ಮೂರನ್ನು ಕಾಯುವ ದೇವರವರು. ಮಧ್ಯಾಹ್ನ ಊಟ ಆದಮೇಲೆ ನಾನು ಸ್ವಲ್ಪ ಹೊತ್ತು ಮಲಗಿದೆ. ಹಾಗೆ ಮಕ್ಕಳದ್ದು ಇಲ್ಲಿ ವ್ಲಾಗ್ ಇದೆ, ಅವ್ರು ಏನು ಮಾಡಿದ್ದಾರೆ ನೋಡಿ.
आज तू कसन करते सर?
Lays chat.
हो, त्या कशी करचे शिकयत रा. एक पियो पूर की दोन पियो पुरो दी आणि हांव व्हिडिओ करता.
चूर मागीर कूलिंग ग्लास.
हें ताका दोळे हें अशें उज्जत म्हण आनी हें गल्ल कन्नड गॉगल पळय चंद करून मिक्स मिक्स जेव.
फस्ट पियाव.
ಅಳೆಯತಿ.
ए.
मास्क काडी मास्क.
ಇಟ ಈರುಳ್ಳಿ ಈರುಳ್ಳಿ ಅಲ್ಲ.
खाऊ ना, खाऊ खाऊ ना, नाका नाका, खाऊ ना.
ಮಿಕ್ಸ್ करची
ओडट पुरा ना, ओडट पुरा तूं ए खाव ना गो राव खटकस.
गॅस घालची बा.
ना कुकिंग
या चंद करून आमी आतां मिक्स करचें.
टोमॅटो ना.
तुमकां जाय जाल्यार तुमी टोमॅटो घालयत.
टोमॅटो घालचा कश.
ಹಂಗ ಟೊಮೆಟೊ ना म्हूण आमी घालना ते, तुमी घालयत जाय म्हणून. या पियाव घालून जाल्यार मागीर टोमॅटो घालयत.
आत्ता टोमॅटो मेळ्ळा अम्मा फ्रीज दवरला. हें पुरा रेसिपी आमगेले सीक्रेट.
आनी आतां टोमॅटो टोमॅटो मेळ्ळा आतां आमी सिंदूत आसत.
तूं की
धमकी मारया. अशी जेवका या जेवका पळयात.
उठ
अशी पळयात, थोडे मीठ घालया आमी. मीठ घालून जाल्लें चंद कोन्न अपास मिक्स कर. आतां थोडे तेल घालता आमकां मागीर लास्ट. तेल घालया पळयात.
आतां स्पुनान मिक्स करता.
आतां आतां हातान मिक्स करना, या स्पुनान मिक्स करता.
आतां आमगे lays chat रेडी जाल्ले.
सगळ्यांक नमस्कार. हांव एक चूर दनपार आज संडे ना, म्हाका वरलेले दीस हॉटेल आसना तशें हांव न्हिदोन आशिल्ली. हें चेडवान कसो केला म्हळ्यार lays chat म्हूण सांगून कोरून हाडला. तशी ताजी व्हिडियो काडटली मेगेल दुव तशीची करताल रेसिपी. हो नरेशन पुरा कडेन हिगेले आसा तांतू हागेले आसा, तुमी ह्या व्हिडियोन पळोवन अशा पुरो येता. तशी हांणी lays chat केला जाल्यार हांव कसो सांगचें म्हळ्यार एक शार्प ऑब्जेक्ट्स पेस्कती सकड हांव निजोन गॅसाले सकल दवरना, वैरी दवरचें मेगेले जाल्यार वयर चोवन हाणें काण केला. तो आतां फिफ्थ स्टँडर्ड ಸಾಧಾರಣ करता जाग्रत जावका जाल्यार ह्या पक्कन ವಿಡಿಯೋಸ್ आनी पळोवन काही सಣ್ಣ चेडवान आनी ट्राय करून घरान तम्मालानी ಗೈಡೆನ್ಸ್ घेवन ಟ್ರೈ कराती. ಶಾರ್ಪ್ ಆಬ್ಜೆಕ್ಟ್ಸ್ जल तितले आमी चेडवाल हाता मेळनाशी दवरया. Okay, thank you. ನಾನು ಸ್ವಲ್ಪ ಮಧ್ಯಾಹ್ನ ನಿದ್ದೆ ಮಾಡಬೇಕಾದ್ರೆ ಇಬ್ಬರು ಮಕ್ಕಳು ಸೇರಿ lays chat ಅಂತ ಮಾಡಿದ್ದಾರೆ. ಆದರೆ ಚೂರಿಗಳೆಲ್ಲ ಜಾಗ್ರತೆ ಇದೆ ಅವರಿಗೆ. ಆದರೂ ಮಕ್ಕಳ ಜೊತೆ ಯಾವಾಗಲೂ ಶಾರ್ಪ್ ಆಬ್ಜೆಕ್ಟ್ಸನ್ನು ನಾವು ಕೈಗೆ ಸಿಗದ ರೀತಿಯಲ್ಲಿ ಇಡುವಂಥದ್ದೇ ಒಳ್ಳೆಯದು. ಆಮೇಲೆ ನಾವು ಸೀದಾ ಹೊರಟದ್ದು ನಮ್ಮ ಗ್ರಾಮ ದೇವರಾದ ಪುತ್ತಿಗೆಯ ಶ್ರೀ ಸೋಮನಾಥೇಶ್ವರ ದೇವಸ್ಥಾನಕ್ಕೆ. ಮೊನ್ನೆ ಗ್ರಹಣ ಟೈಮಲ್ಲಿ ನಮಗೂ ಸೂತಕ ಎಲ್ಲ ಇದ್ದದ್ರಿಂದ ನಮಗೆ ಈ ಎಣ್ಣೆ ಎಲ್ಲ ಹಾಕಲಿಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಮಕ್ಕಳನ್ನು ಕರ್ಕೊಂಡು ಸೀದಾ ನಾನು ಸಂಜೆ ಪುತ್ತಿಗೆಯ ಶ್ರೀ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ಬರಬೇಕಾದ್ರೆ ನಾವು ಪೂಜೆ ಎಲ್ಲ ಆದಮೇಲೆ ಮತ್ತೆ ಎಂಟು ಗಂಟೆಗೆ ಹೊರಟದ್ದು. ಹಾಗೆ ಇಲ್ಲಿ ಭಜನೆ ಆಗ್ತಾಯಿತ್ತು.
ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನ್ಮ ಬರಲು ನನಗೆ ಸಾಲದಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡು ಜೀವ ಕುಣಿತಮ್ಮ, ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ನಿಮ್ಮ ಪಾದ ಕಮಲ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.